ಭಾಳ ಪ್ರಮುಖವಾಗಿ ಒಂದಷ್ಟು ವ್ಯಾಲಿಡ್ ಪ್ರಶ್ನೆಗಳನ್ನು ನಮ್ಮ ರೆಸ್ಪೆಕ್ಟೆಡ್ ಆಡಿಯನ್ಸ್ ಕೇಳಿದ್ದಾರೆ, ಟೀಚರ್ recruitment ಬಗ್ಗೆ ಯಾವುದೇ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರು ಕೂಡ. ಸೊ ಮೊದಲನೇದು, 2022ರಲ್ಲಿ ಏನೋ ಒಂದು GPSTR examination conduct ಆಗಿತ್ತು. ಸೊ ಅದಕ್ಕೆ ಸಂಬಂಧಪಟ್ಟಾಗೆ ಏನು ಅಂದರೆ, ಹೆಚ್ಚುವರಿ ಪಟ್ಟಿಯನ್ನ ಸರ್ಕಾರದ ವತಿಯಿಂದ ಏನಾದರೂ ಬಿಡುಗಡೆ ಆಗಲಿಕ್ಕೆ ಸಾಧ್ಯತೆಗಳಿದೆಯಾ? ಏನಾದರೂ ಆ ರೀತಿ ಬಿಡುಗಡೆ ಆಗೋದೇ ಆಗಿದ್ರೆ ಸೊ ಯಾವಾಗ ಬಿಡುಗಡೆ ಆಗ್ಬೋದು, ಅದ್ರ ಬಗ್ಗೆ ಏನಾದರೂ ಒಂದು ಅಧಿಕೃತವಾದ ಮಾಹಿತಿ ಇದೆಯಾ ಅಂತ ತುಂಬಾ ಜನ ಕೇಳಿದ್ದಾರೆ. ಆಮೇಲೆ ಇನ್ನೊಂದು ಟೀಚರ್ recruitment ಕತೆ ಏನು ಅಂತ. ಸೊ ಈ ರೀತಿಯಾದಂಥ ಹಲವಾರು ಹತ್ತು ಹಲವಾರು ಒಂದಷ್ಟು ಕಮೆಂಟ್ಸ್ ಅಲ್ಲಿ ತುಂಬಾ ಜನ ಕೇಳಿದ್ರೆ ನನಗೆ ಕ್ವಶನ್ಸ್ ಅನ್ನ. ಸೊ ಒಂದನ್ನ ನಿಮಗೆ ಸ್ಪಷ್ಟಪಡಿಸ್ಬಿಡ್ತೀನಿ ನೋಡಿ. 2022ರಲ್ಲಿ 15,000 of teacher recruitment conduct ಆಗಿತ್ತು. ಸೊ BJP government ಇದ್ದಾಗ ನೋಟಿಫಿಕೇಶನ್ ಮಾಡಿದ್ರು, ಅದರ ಎಲ್ಲಾ ಪ್ರಕ್ರಿಯೆಯನ್ನು ಆರಂಭ ಮಾಡಿದ್ದು ಸೊ ಕಾಂಗ್ರೆಸ್ ಗೌರ್ಮೆಂಟ್ ಫಾರ್ಮ್ ಆದ ನಂತರದಲ್ಲಿ. ಇದು ಬೇಸಿಕ್ ಇನ್ಫಾರ್ಮೇಶನ್. ಆದರೆ 15,000ದಲ್ಲಿ ಸುಮಾರು 13,500 ಅಭ್ಯರ್ಥಿಗಳಿಗೇನೋ ಅಲ್ಲ ಆಯ್ಕೆಯಾಗಿದೆ ಸೆಲೆಕ್ಷನ್ಸ್ ಅಲ್ಲಿ. ಅದರಲ್ಲಿ ಸುಮಾರು 11,500 ಮಂದಿಗೇನೋ ನಿಮಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಆಗಿರೋದು. ಸೊ ಇನ್ನೂ ಕೂಡ ಸುಮಾರು 1,000ಕ್ಕೂ ಹೆಚ್ಚು ಅಭ್ಯರ್ಥಿಗಳಿಗೆ ಇಲ್ಲಿ ಯಾವುದೇ ರೀತಿಯಾಗಿ ಅಧಿಕೃತವಾದಂಥ ಒಂದು ನೇಮಕಾತಿ ಆದೇಶದ ಒಂದು ಪ್ರತಿಯನ್ನು ಅವರಿಗೆ ಇನ್ನೂ ಕೂಡ ಕೊಟ್ಟಿರೋದಿಲ್ಲ. ಆಲ್ರೆಡಿ ಸೆಲೆಕ್ಷನ್ ಆಗಿಬಿಟ್ಟಿದೆ ಅವ್ರದ್ದು, ನಿಮಗೆಲ್ಲ ಗೊತ್ತಿದೆ. 2022ರಲ್ಲಿ ಎಕ್ಸಾಮಿನೇಷನ್ ಕಂಡಕ್ಟ್ ಆಗಿ so first verification list announce ಆದಮೇಲೆ, ಪ್ರಾವಿಷನ್ ಲಿಸ್ಟ್ ಅನೌನ್ಸ್ ಆದಮೇಲೆ ಏನೆಲ್ಲ ಕತೆಗಳಾಯಿತು, ಸೊ ಕಾನೂನಿನ ಸಮಸ್ಯೆಗಳು ಯಾವ ರೀತಿಯಾಗಿ ಎದುರಾಯಿತು, ಮತ್ತೆ ಎಷ್ಟು ವರ್ಷಗಳಾಯಿತು ಅದನ್ನೆಲ್ಲ ಬಗೆಹರಿಸಲಿಕ್ಕೆ. ಬಟ್ ಇನ್ನೂ ಕೂಡ ಸ್ಟಿಲ್ ಈಗ ನಾನೇನು ಹೇಳಿದೆ, 1,000ಕ್ಕಿಂತ ಹೆಚ್ಚು ಅಭ್ಯರ್ಥಿಗಳಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಇಶ್ಯೂ ಆಗಿಲ್ಲ. ಸೊ ಯಾವಾಗ ಆರ್ಡರ್ ಕೊಟ್ಟಿಲ್ಲ ಅಂತ ಏನಾಗುತ್ತೆ, ಈವನ್ ಸೆಲೆಕ್ಷನ್ ಆದರೂ ಕೂಡ ಅದು ಕಷ್ಟ. ಅದು ಅಂದರೆ ಎಲ್ಲರಿಗೂ ಒಂದು ಬಿಲೀವ್ನೆಸ್ ಇರುತ್ತೆ ಹಾಗೆ. ಯಾಕಂದರೆ ಅದೊಂದು ಕಾಪಿ ಬಂತು ಅಂದರೆ it's confirm ಅಂತ. So we are became government employees ಅಂತ ಕನ್ಫರ್ಮ್ ಆಗೋದು ಯಾವಾಗ ಅಂದರೆ, ಸೆಲೆಕ್ಷನ್ ಆಗಿ ಒಂದು ಅಪಾಯಿಂಟ್ಮೆಂಟ್ ಆರ್ಡರ್ನ ಒಂದು ಆದೇಶದ ಪ್ರತಿಯನ್ನು ಪಡ್ಕೊಂಡಾಗ್ಲೇ ನಾವು ಫುಲ್ ಪ್ಲೆಡ್ಜ್ ಗೌರ್ಮೆಂಟ್ ಎಂಪ್ಲಾಯೀಸ್ ಅಂತ ಗೊತ್ತಾಗ್ಬಿಡೋದು. ಅಲ್ಲಿವರೆಗೂ ಅವ್ರಿಗೆ ಮನಸ್ಸಲ್ಲಿ ಒಂದು ದುಗುಡ, ಆತಂಕ, ಒಂದು ಡಿಸಪಾಯಿಂಟ್ಮೆಂಟ್ ಇದ್ದೇ ಇರ್ತದೆ. ಹಾಗಾಗಿ ಸೊ ನೋಡಿ, ಫ್ಯೂ ಮಂತ್ಸ್ ಬ್ಯಾಕ್ ಏನಾಗ್ತಾ ಇತ್ತು ಅಂದರೆ, ಈ ಕೋರ್ಟ್ಗೆ ಸಂಬಂಧಪಟ್ಟಂತ ಹಿಯರಿಂಗ್ ಡೇಟ್ಸು ಗೊತ್ತಾಗ್ತಾ ಗೊತ್ತಾಗ್ತಾ ಅದಕ್ಕೆ ಪೂರಕವಾದಂಥ ಒಂದಷ್ಟು ಕಾಪಿಗಳು ಬಿಡುಗಡೆ ಆಗ್ತಾ ಇತ್ತು. ಅಂದರೆ ಒಂದಷ್ಟು ರಿಟರ್ನ್ ಡಾಕ್ಯುಮೆಂಟ್ಸು. ಫಾರ್ ಎಕ್ಸಾಂಪಲ್, ಈಗ GPD ತಗೊಂಡ್ರೆ so next date of hearing case ಯಾವಾಗ ಅಂತ ಅದು ಗೊತ್ತಾಗ್ತಾ ಇತ್ತು ನಮಗೆ. ಈ ನಡುವೆ ಏನಾಗಿದೆ, ಲಾಸ್ಟ್ ಒಂದು ಫ್ಯೂ ಮಂತ್ಸ್ ಇಂದ ಅದು ಕೂಡ ಸ್ಟಾಪ್ ಆಗಿಬಿಟ್ಟಿದೆ. ಸೊ ಅದರ ಕೇಸಸ್ ಏನಾಗಿದೆ, ಏನು ಕತೆ, ಎಲ್ಲಿಗೆ ಬಂದು ನಿಂತ್ಕೊಂಡಿದೆ ಅದು, ನೆಕ್ಸ್ಟ್ ಅದರ ಪ್ರಕ್ರಿಯೆಗಳು ಹೇಗೆ, ಇದಕ್ಕೆ ಸಂಬಂಧಪಟ್ಟಾಗೆ ಯಾವುದೇ ರೀತಿ ಅಧಿಕೃತವಾದ ಮಾಹಿತಿಗಳು ಸೊ ಇಲಾಖೆಯಿಂದಾಗಲಿ ಅಥವಾ ಕನ್ಸರ್ನ್ ಡಿಪಾರ್ಟ್ಮೆಂಟ್ಸಿಂದ ಆಗಲಿ ಅಥವಾ ಕನ್ಸರ್ನ್ ಎಜುಕೇಷನ್ ಡಿಪಾರ್ಟ್ಮೆಂಟ್ನ ಸೆಕ್ರೆಟರಿಯೇಟ್ ಕಡೆಯಿಂದಾಗಲಿ ಆ ರೀತಿಯಾದಂಥ ಯಾವುದೇ ಇಲ್ಲಿ ಮಾಹಿತಿಗಳು ಸಿಗ್ತಾ ಇಲ್ಲ ಕಾಲಕಾಲಕ್ಕೆ. ಅದೊಂದು ಪ್ರಾಬ್ಲಮ್ ಆಗಿದೆ. ಇದು ನಿಮಗೆ ಮೊದಲನೇದಾಗಿ ಕೊಡ್ತಿರತಕ್ಕಂಥ ಸ್ಪಷ್ಟತೆ ಇದು. ಏನಾದರೂ ಬಂದರೆ ನಾವು ಅದೊಂದು ಕಾಪಿ ಬಂತು ಅಂದ್ರೆ ಎಲ್ಲ ಕಡೆ ಶೇರ್ ಮಾಡ್ಬಿಡ್ತೀವಿ ನಾವು ನೆಕ್ಸ್ಟ್ ಡೇಟ್ ಆಫ್ ಹಿಯರಿಂಗು. ಈಗ ಅದು ಸ್ಟಾಪ್ ಆಗಿದೆ. ಹಾಗಾಗಿ ಪಾಪ ಈಗ ತುಂಬ ಜನರಿಗೆ ಸ್ಟಿಲ್ ಇವತ್ತಿಗೂ ಯಾರು ಒಂದು ನೇಮಕಾತಿ ಆದೇಶದ ಪ್ರತಿಯನ್ನು ಈಸ್ಕೊಂಡಿಲ್ವೋ ಅವರಿಗೆ ಆತಂಕ ಇದ್ದೇ ಇದೆ, ಯಾವಾಗ ಕೊಡ್ತಾರೆ ಏನು ಕತೆ ಅಂತ. ಹಾಗಾಗಿ ಅದು ಸ್ಪಷ್ಟತೆ ಇಲ್ಲ, ಅದು ಎಲ್ಲಿವರೆಗೂ ಹೋಗಿದೆ ಕೇಸು, ಯಾವಾಗ ಇದೆಲ್ಲ ಕ್ಲಿಯರ್ ಆಗುತ್ತೆ ಅಂತ.
ಆಮೇಲೆ ಇನ್ನೊಂದು ವೆರಿ ಇಂಪಾರ್ಟೆಂಟ್ಲಿ ಟೀಚರ್ recruitment ಕತೆ ಏನು ಅಂತ ಹೇಳಿದ್ದಾರೆ. ಈಗ 2022ರದೇ ಪೂರ್ಣ ಪ್ರಮಾಣದಲ್ಲಿ ಪ್ರಕ್ರಿಯೆಗಳು ಕಂಪ್ಲೀಟ್ ಆಗಿಲ್ಲ. ಯಾವುದೇ ಒಂದು ಎಕ್ಸಾಮನ್ನು ಕಂಡಕ್ಟ್ ಆಗಿ ಆ ಪ್ರಕ್ರಿಯೆ ಪೂರ್ಣ ಆಗಬೇಕು ಅಂತಂದ್ರೆ ಎಲ್ಲ ರೀತಿಯ ಪರಿಶೀಲನೆ ಮುಗಿದು ಅಷ್ಟು ಜನರಿಗೆ, ಅಂದ್ರೆ ಯಾರೆಲ್ಲ ಸೆಲೆಕ್ಷನ್ ಆಗ್ತಾರೋ ಅಷ್ಟು ಜನರಿಗೆ ಯಾವುದೇ ರೀತಿಯ ಕಾನೂನಿನ ವ್ಯಾಜ್ಯಗಳಿಗೂ ಒಳಪಡಿಸುತ್ತೆ. ಆ ರೀತಿಯ ಯಾವುದೇ ಸಮಸ್ಯೆಗಳಾಗದೇನೆ ನೇಮಕಾತಿ ಆದೇಶದ ಪ್ರತಿಯನ್ನು ಕೊಡ್ತು ಅಂದ್ರೆ ಅಲ್ಲಿಗೆ ಆ ಒಂದು recruitment ಆ ಒಂದು ವರ್ಷದಲ್ಲಿ ಯಶಸ್ವಿಯಾಗಿ ಪೂರ್ಣಗೊಂಡಿದೆ ಅಂತ. ಹಾಗಾಗಿ GPTಯಲ್ಲಿ ಇನ್ನೂ 1000ಕ್ಕೂ ಹೆಚ್ಚು ಜನರಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ನ ಕೊಡದೆ ಇರೋದ್ರಿಂದಾಗಿ ಆ ಪ್ರಕ್ರಿಯೆ ಪೂರ್ಣ ಪ್ರಮಾಣದ ಪ್ರಕ್ರಿಯೆ ಅಂತ ಇಲ್ಲಿ ಹೇಳಲಿಕ್ಕಾಗಲ್ಲ. ಅದು ಫಸ್ಟ್ ಪಾಯಿಂಟ್ ನಿಮಗೆ. ಆಮೇಲೆ ತುಂಬಾ ಜನ ಸರ್ ಹಳೇದೇ ವ್ಯಾಜ್ಯವನ್ನೇ ಇಟ್ಕೊಂಡು ಇವರು ಹೊಸ ನೋಟಿಫಿಕೇಶನ್ ಹೆಂಗ್ ಮಾಡ್ತಾರೆ, ಏನ್ ಕತೆ, ಇದನ್ನು ಕೂಡ ರೈಸ್ ಮಾಡಿದ್ದಾರೆ. ಅದು ಕೂಡ ವೆಲ್ ಅಂಡ್ ಗುಡ್, ಅದು ಅವ್ರು ಮಾಡಿರೋದಕ್ಕಂಥದ್ದು ನೋಡಬೇಕು ಇವೆಲ್ಲವನ್ನ ಎಷ್ಟು ಬೇಗ ಮುಗಿಸ್ತಾರೋ ಏನ್ ಕತೆ ಅಂತ. ಯಾಕಂದ್ರೆ ಹಳೆಯ ಸಮಸ್ಯೆಗಳ ಇಶ್ಯೂಸ್ ಎಲ್ಲ ತುಂಬಾ ಇನ್ನೂ ಇಟ್ಕೊಂಡು ನೆಕ್ಸ್ಟ್ ಈಗ recruitment ಹೊಸದಾಗಿ ಹೆಂಗ್ ಮಾಡ್ತಾರೆ ಅಂತ. ಸೊ ವೆರಿ ಇಂಪಾರ್ಟೆಂಟ್ಲಿ ಮೇಯ್ನು ಏನು ಈ ಕರ್ನಾಟಕ ರಾಜ್ಯಪತ್ರದಲ್ಲಿ ಅಫಿಷಿಯಲ್ ಗೆಜೆಟ್ ನೋಟಿಫಿಕೇಶನ್ ಅಲ್ಲಿ ಅವ್ರು ಬಿಡುಗಡೆ ಮಾಡಿದಾಗ ಏನಾಗುತ್ತೆ, ಯಾವ ರೀತಿಯಾಗಿ ನೇಮಕಾತಿಯನ್ನು ಮಾಡಬೇಕು, ಅರ್ಹತಾ ಮಾನದಂಡಗಳು ಹೇಗೆ, ರಿಸರ್ವೇಷನ್ಸ್ ಕೋಟಾ ಹೇಗೆ, ಯಾವುದನ್ನ ಕನ್ಸಿಡರ್ ಮಾಡಬೇಕು ಇನ್ಕಮ್ ಅಂಡ್ ಕ್ಯಾಸ್ಟ್ ಸರ್ಟಿಫಿಕೇಟ್ ವಿಚಾರದಲ್ಲಿ, ಅದೇ ತಾನೇ ಸಮಸ್ಯೆಗೆ ಎಷ್ಟು ವರ್ಷ ಆಗಿದ್ದು, ಸೊ ಹೇಗೆ ಕನ್ಸಿಡರ್ ಮಾಡಬೇಕು, ಮ್ಯಾರಿಡ್ ವುಮೆನ್ ಏನು, ಇವೆಲ್ಲವನ್ನ ಪರಿಪೂರ್ಣವಾಗಿ ಇಡೀ ಸಂಪೂರ್ಣವಾದ ಆಯ್ಕೆ ಪ್ರಕ್ರಿಯೆಗಳನ್ನ, ನಿಬಂಧನೆಗಳನ್ನ ಅಥವಾ ಕಂಡೀಷನ್ಸ್ ಅನ್ನ ಕರೆಕ್ಟಾಗಿ ಆ ನೋಟಿಫಿಕೇಶನ್ ಹಾಕ್ಬಿಡ್ಬೇಕು. ಅವಾಗ ಏನಾಗುತ್ತೆ, ಈ ರೀತಿಯ ಯಾವುದೇ ಸಮಸ್ಯೆಗಳಾಗಲ್ಲ. ಕೆಲವೊಂದು ಪಾಯಿಂಟ್ಸ್ನ ಸ್ಕಿಪ್ ಮಾಡೋದ್ರಿಂದಾನೇ ಗೆಜೆಟ್ ನೋಟಿಫಿಕೇಶನ್ ಇವೆಲ್ಲ ಕತೆಗಳಾಗಿದ್ದು ಈಗ. ಸೊ ಯಾರ್ದು ತಂದೆದು ಕನ್ಸಿಡರ್ ಮಾಡಬೇಕು, ತಾಯಿದನ್ನ ಅಥವಾ ಗಂಡನ್ ಕನ್ಸಿಡರ್ ಮಾಡಬೇಕು, ಇನ್ಕಮ್ ಅಂಡ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಇವೆಲ್ಲವೂ ಕೂಡ. ಸೊ ಅಲ್ಲೇ ಕ್ಲಿಯರ್ ಕಟ್ ಆಗಿ ಹೇಳ್ಬಿಟ್ರೆ ಮೇ ಬಿ ಈ ಸಮಸ್ಯೆ ಆಗ್ತಾ ಇರಲಿಲ್ವೇನೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ, it's my opinion. ಆಮೇಲೆ ಇನ್ನೊಂದು, ಈ ಇಂಟರ್ನಲ್ ರಿಸರ್ವೇಷನ್ಸ್ ಕತೆ ಏನಾಗ್ತಾ ಇದೆ ಈಗ ಮತ್ತಷ್ಟು ಎಕ್ಸ್ಟೆಂಡ್ ಆಗಲಿಕ್ಕೆ ಡೈಲಿ ಅಪ್ಡೇಟ್ಸ್ ಬರ್ತಾ ಇದೆ. ಇನ್ನೊಂದಷ್ಟು ದಿನ ಅದು ವಿಸ್ತರಣೆ ಮಾಡಬೇಕು, ಸರಿಯಾದ ರೀತಿ ಮಾಹಿತಿಗಳು ಸಿಗ್ತಾ ಇಲ್ಲ, ಅಂಕಿಅಂಶಗಳ ಕೊರತೆ ಆಗ್ತಾ ಇದೆ ಅಂತ. ಅಥವಾ ಕೆಲವೊಂದು ಕಡೆ ಎಲ್ಲ ಈ ಸರ್ವರ್ ಇಶ್ಯೂಸ್ ಬರೋದು, ಈ ಥರ ಟೆಕ್ನಿಕಲ್ ಎರರ್ ಆಗುವಂಥದ್ದು ಇವೆಲ್ಲ ಆಗ್ತಾ ಇದೆ. ಒಂದು ಕಡೆ ಏನು ಹೇಳ್ತಾರೆ education minister 17,000 of teacher recruitment ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಆ ಒಳ ಮೀಸಲಾತಿಯ ಸಂಪೂರ್ಣವಾದಂಥ ಸಮೀಕ್ಷೆ ಮುಗಿದು ಆ ವರದಿ ಬಂತು ಅಂತಂದ್ರೆ ಅಫಿಷಿಯಲ್ ಆಗಿ ಮರುದಿನವೇ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಒಂದ್ ಕಡೆ ಮತ್ತೊಂದು ಅಪ್ಡೇಟ್ಸ್ ಬರ್ತಾ ಇರುವಂಥದ್ದು, ಇನ್ನೊಂದಷ್ಟು ಈ ಇಂಟರ್ನಲ್ ರಿಸರ್ವೇಷನ್ಸ್ಗೆ ಅದನ್ನ ಮಾಡಬೇಕಾದ್ರೆ ವರದಿಗಳನ್ನ ಕಲೆ ಹಾಕ್ಬೇಕಾದ್ರೆ ಮಾಹಿತಿಯನ್ನ ಮತ್ತಷ್ಟು ವಿಸ್ತರಣೆ ಮಾಡ್ತಕ್ಕಂಥ ಸಾಧ್ಯತೆಗಳಿದೆ ಅಂತ ಅದು ಬರ್ತಾ ಇದೆ ಇದು. ಸೊ ಇಲ್ಲಿ ಒಂದು ಕ್ಲಾರಿಟಿ ಇಲ್ಲ, ಯಾವ ಡೇಟ್ಗೆ ಕಂಪ್ಲೀಟ್ ಆಗುತ್ತೆ ಈ ಒಂದು ಸಮೀಕ್ಷೆ ಅಂತ ಕ್ಲಾರಿಟಿ ಇಲ್ಲ. ಅಟ್ಲೀಸ್ಟ್ ಅದನ್ನಾದ್ರೂ ಕ್ಲಾರಿಟಿ ಕೊಟ್ಬಿಟ್ರೆ ಮೇ ಬಿ ಒಂದು ಬಿಲೀವ್ ಮಾಡೋದು ಅನ್ಸುತ್ತೆ, ಅಟ್ಲೀಸ್ಟ್ ನೋಟಿಫಿಕೇಶನ್ ಯಾವಾಗ ಮಾಡ್ತಾರೆ ಏನು ಕತೆ ಅಂತ. ಆಮೇಲೆ ಇನ್ನು ಈ ನಂಬರ್ ಆಫ್ ಪೋಸ್ಟ್ ತುಂಬಾ ಕಡಿಮೆ. ಈಗ KK ಭಾಗಕ್ಕೆ ಹಲವಾರು ತಿಂಗಳುಗಳಿಂದ ಡಿಸ್ಕಷನ್ ಆಗಿದೆ, ಅಸೆಂಬ್ಲಿ ಡಿಸ್ಕಷನ್ ಆಗಿದೆ, ಹಿಂದುಳಿದ ಭಾಗ ಯಾವುದೇ ಡೆವಲಪ್ಮೆಂಟ್ಸ್ ಇಲ್ಲ ಅಂತ. ಯಾಕಂದ್ರೆ KK ಅಂದ್ರೆ is nothing but ಅದೊಂಥರ ಯಾವ ಒಂದು ಸ್ಥಳದಲ್ಲೂ ಕೂಡ ಅಭಿವೃದ್ಧಿಯನ್ನು ಕಾಣದಿರತಕ್ಕಂಥ ಅಲ್ಲಿ ಜಿಲ್ಲೆಗಳಿರುವಂಥದ್ದು ಆ ಭಾಗದಲ್ಲಿ. ಆಕ್ಚುಲಿ ಹಂಗೆ ನೋಡಕ್ ಹೋದ್ರೆ ಅಲ್ಲಿಗೆ ಜಾಸ್ತಿ ಮಾಡಬೇಕು ಅಂತಕ್ಕಂಥದ್ದು ಸೊ ಬಹುತೇಕ ಅಭಿಪ್ರಾಯ. ಸೊ ಹಲವಾರು ವರ್ಷಗಳಿಂದ ಅಂದ್ರೆ ಆ ರೀತಿ ಯಾವುದೂ ಆಗಿಲ್ಲ. ಬಟ್ ಈಗ 5,500 ಪೋಸ್ಟನ್ನ ನಾವಲ್ಲಿ ಕರಿತೀವಿ ಅಂತ ಹೇಳಿದಾರೆ. ಈಗ ಅದೊಂದು ಸ್ವಲ್ಪ ಕನ್ಫರ್ಮೇಷನ್, ಯಾಕಂದ್ರೆ ಫಸ್ಟ್ ಕಾಪಿ ಬಿಡುಗಡೆ ಆಗಿತ್ತು ಒಂದ್ಸಲ, ಅದ್ರ ಬಗ್ಗೆನೂ ವಿಡಿಯೋ ಮಾಡಿ ನಾವು ಹೇಳಿದ್ರು, ನಾವು ಹೇಳಿದ್ವಿ ನಿಮಗೆ ಒಂದು ಟೈಮಲ್ಲಿ. ಅಲ್ಲಿ ಎಲ್ಲವೂ ಕ್ಲಬ್ ಆಗಿದೆ, PST ಇದೆ, ಕಡಿಮೆ GPT post ಇದೆ. ಸೊ ಅದಾದ ನಂತರದಲ್ಲಿ ಒಂದಷ್ಟು ಅಸಿಸ್ಟೆಂಟ್ ಮಾಸ್ಟರ್ HSTRಗೆ ಸಂಬಂಧಪಟ್ಟಂಥ ಹುದ್ದೆಗಳು ಅಲ್ಲಿ ಮಿಕ್ಸ್ ಆಗಿದೆ. ಸೊ ಇವೆಲ್ಲವನ್ನ I think ನಿಮಗೆ ಟೋಟಲ್ ಮಾಡಿದ್ರೆ ಸುಮಾರು 5500 ಹುದ್ದೆಗಳನ್ನ ಅಲ್ಲಿ ಕಾಲ್ಫರ್ ಮಾಡ್ತೀವಿ ಅಂತ ಹೇಳಿದ್ದಾರೆ, ಆ ಕಾಪಿಯಲ್ಲಿ ಇತ್ತು. ಅದಾದಮೇಲೆ ಕಲ್ಯಾಣ ಕರ್ನಾಟಕೇತರ ಭಾಗಕ್ಕೂ ಕೂಡ ಒಂದು 5000 ಮಾಡ್ತೀವಿ ಅಂತ ಹೇಳಿದರೆ, ಇನ್ನು ಅದನ್ನು ಬಿಟ್ಟರೆ ಈ ಏಡೆಡ್ ಸ್ಕೂಲ್ಸ್ ಅಂತ ಏನಿರುತ್ತಿದೆ ಅವುಗಳಿಗೂ ಕೂಡ ಒಂದಷ್ಟು ಪೋಸ್ಟನ್ನು ನಾವು ಈಗಾಗಲೇ ಅಲಾಟ್ ಮಾಡಿ ಕಾಲ್ಫರ್ ಮಾಡಲಿಕ್ಕೆ ಸಿದ್ಧತೆಯನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ಹೀಗಾಗಿ ಇವೆಲ್ಲವನ್ನ ಒಟ್ಟುಗೂಡಿಸಿ ಸುಮಾರು 15,000 ರಿಂದ 17,000 ತನಕ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇದೆಲ್ಲ ಎಷ್ಟು I think fair ಅಂತ ಗೊತ್ತಾಗಬೇಕು ಅಂದರೆ ಅಫಿಷಿಯಲ್ ನೋಟಿಫಿಕೇಶನ್ ನಿಮಗೆ ಎಷ್ಟು ನಂಬರ್ ಆಫ್ ಪೋಸ್ಟನ್ನು ಕಾಲ್ಫರ್ ಮಾಡಿದ್ರೆ ಅಂತ ಹೇಳಿದಾಗ ಗೊತ್ತಾಗ್ಬಿಡುತ್ತೆ ಅಲ್ಲಿ. ಸೊ ಇಲ್ಲಿ ಈಗ KK ಭಾಗಕ್ಕೆ ಎಷ್ಟು, ಕಲ್ಯಾಣ ಕರ್ನಾಟಕ ಇತರ ಭಾಗಕ್ಕೆ ಎಷ್ಟು ಅಂತ ಗೊತ್ತಾಗಬೇಕು ಅಂದರೆ ಅದು ನೋಟಿಫಿಕೇಶನ್ ಬಂದಾಗ ಅಲ್ಲಿ ಏನು ಮೆನ್ಷನ್ ಮಾಡಿದ್ರೆ ನೋಡಿ ರಿಟರ್ನಲ್ಲಿ ಅಫಿಷಿಯಲ್ ರೆಕಾರ್ಡು, ಅದನ್ನ ನೋಡ್ಬಿಟ್ಟಾಗ ಕನ್ಫರ್ಮ್ ಆಗುತ್ತೆ. ಸೊ ಹಾಗಾಗಿ ಕಾದ್ ನೋಡ್ಬೇಕು ನೋಡಿ, ಇವೆಲ್ಲ ಸಮಸ್ಯೆಗಳಿದೆ. ತುಂಬ ಜನ ಕೇಳ್ಬೋದು ನಿಮಗೆ, ನೀವು ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ಬಿಟ್ರೆ ನಿಮಗೆ ಅದು ಸತ್ಯ ಗೊತ್ತಾಗ್ಬಿಡುತ್ತೆ. ಅದರ ಒಳ ಸಮಸ್ಯೆಗಳು, ಇಂಟರ್ನಲ್ ಪ್ರಾಬ್ಲಮ್ಸ್ ಎಲ್ಲ ಏನೇನು ಕತೆಗಳಾಗ್ತಿದೆ, ಈಗ ನೋಟಿಫಿಕೇಶನ್ ಡಿಲೇ ಆಗಲಿಕ್ಕೆ ಏನೆಲ್ಲ ಸಮಸ್ಯೆಗಳು ಎದುರಾಗ್ತಾ ಇದೆ ಅಂತ, ಆಯ್ತಾ? ಹಾಗಾಗಿ ಇವೆಲ್ಲವೂ ಇದೆ, ಈಗ ನಿಮಗೆ ಗೊತ್ತಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಯಾರೆಲ್ಲ ಕೇಳ್ತಾರೆ ನೋಟಿಫಿಕೇಶನ್ ಯಾವಾಗ ಏನು ಕತೆ ಅಥವಾ ಹೆಚ್ಚುವರಿ ಪಟ್ಟಿಗೆ ಸಂಬಂಧಪಟ್ಟ ಹಾಗೆ ಇವೆಲ್ಲ ನಾನು ಒಂಚೂರು ಸ್ಟಡಿ ಮಾಡಿದಂಥ ಒಂಚೂರು ಮಾಹಿತಿ ಇದು. ಕೂತ್ಕೊಂಡು ಎಲ್ಲವನ್ನ ನೋಡಿದಾಗ 2022ರಿಂದ ಏನೇನಾಗಿತ್ತು, ಏನು ಕತೆ, ಯಾರಿಗೆ ಇಶ್ಯೂ ಆಗಿದೆ, ಯಾರಿಗೆ ಇಶ್ಯೂ ಆಗಿಲ್ಲ, ಈಗ ಇಂಟರ್ನಲ್ ರಿಸರ್ವೇಷನ್ಸ್ ಕತೆ ಏನು, ಮತ್ತೆ ಎಕ್ಸ್ಟೆಂಡ್ ಏನು ಮಾಡ್ತಾ ಇದ್ದಾರೆ, ಈಗ ಯಾವಾಗ ಆಗ್ಬೋದು, ಇವೆಲ್ಲ ಸಮಗ್ರವಾಗಿ ನೀವೇ ಸ್ಟಡಿ ಮಾಡಿಬಿಟ್ರೆ ನಿಮ್ಗೊಂದು ಐಡಿಯಾ ಗೊತ್ತಾಗ್ಬಿಡುತ್ತೆ.